ಕರ್ಣನ ಬಾಣಗಳು ಎಷ್ಟು ಮುಚ್ಚಿ ಹೋಗುತ್ತವೆ, ಅವನ್ನೆಲ್ಲ ಮುಚ್ಚುತ್ತವೆ ಅಂತ ಅಂದರೆ, ಅಲ್ಲಿ ಕುದುರೆ ಆಗಲಿ, ರಥ ಆಗಲಿ, Ghatotkacha ನ ದೊಡ್ಡ ಧ್ವಜ ಆಗಲಿ, Ghatotkacha ಆಗಲಿ, ಯಾರೂ ಯಾರಿಗೂ ಕಾಣಿಸ್ಕೊಳ್ಳೋದಿಲ್ಲ. ಕರ್ಣನನ್ನು ಅವನು ಇನ್ನೇನು ಕೊಂದೇ ಬಿಡ್ತಾನೆ ಅನ್ನುವ ಹಂತಕ್ಕೆ ಬಂದ್ಬಿಡುತ್ತೆ. ತವ ಸೈನ್ಯಂ ಮಹಾರಾಜ ನಿರಾಶಂ ಕರ್ಣಜೀವಿತೆ. ಹಾಗಾಗಿ ನಿನ್ನ ಸೇನೆನೆಲ್ಲ ಹಿಂತಗೋ, ನಾವು ನೋಡ್ಕೋತೀವಿ ಯುದ್ಧನ ಅಂತ ಹೇಳ್ತಾನೆ ಅವನು. ದುರ್ಯೋಧನನಿಗೆ ಭಾಳ ಸಂತೋಷ ಆಗತ್ತೆ. ಸಂತೋಷ ಆಗದೆ ಇರುತ್ತ ತನ್ನಷ್ಟಕ್ಕೆ ಒದಗಿ ಬಂದರೆ ಅದು ಇಂತಹ ಕ್ರೂರ ಕರ್ಮಿಗಳು. Krishna Arjuna ನಿಗೆ ಹೇಳ್ತಾನೆ, ಅಲ್ಲಿ ಹೋಗ್ಬೇಕೀಗ, Bhima ನ ಮೇಲೆ ಅವನ ಅಲಾಯುಧನ ದಾಳಿ ನಡೀತಾ ಇದೆಯಲ್ಲ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ ನಮಸ್ಕಾರ. gaurish Akki studio ದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮದಲ್ಲಿ ಹದಿನಾಲ್ಕನೇ ದಿನದ ರಾತ್ರಿಯ ಯುದ್ಧದ ಮಧ್ಯೆ ಇದ್ದೀವಿ ಮತ್ತು Ghatotkacha ಮತ್ತು ಕರ್ಣನ ಮಧ್ಯೆ ಯುದ್ಧ ನಡೀತಾ ಇದೆ. ಸಾಕಷ್ಟು ವಿಚಾರಗಳು ಈಗ ಆಲ್ರೆಡಿ ಬಂದಿದೆ ಸರ್. ನೆಕ್ಸ್ಟ್
Ghatotkacha ಮತ್ತು ಕರ್ಣರ ನಡುವೆ ಒಂದು ನಿರ್ಣಾಯಕ ಯುದ್ಧ ನಡೀತಾ ಇದೆ. ಅದರಲ್ಲಿ ಕರ್ಣ Ghatotkacha ನ ರಥವನ್ನು ಧ್ವಂಸ ಮಾಡ್ತಾನೆ. ಅದು ಹೇಗೆ ಇರುತ್ತೆ ಅಂತ ಅಂದರೆ, ನ ಹಯಾನ್ ನ ರಥಂ ತಸ್ಯ ನ ನ ಧ್ವಜಂ ನ Ghatotkacha ಂ ದೃಷ್ಟವಂತಸ್ಮ ಸಮರೇ ಶರೌಘೈರಭಿಸಂವೃತಂ. ಕರ್ಣನ ಬಾಣಗಳು ಎಷ್ಟು ಮುಚ್ಚಿ ಹೋಗುತ್ತವೆ, ಅವನ್ನೆಲ್ಲ ಮುಚ್ಚುತ್ತವೆ ಅಂತ ಅಂದರೆ, ಅಲ್ಲಿ ಕುದುರೆ ಆಗಲಿ, ರಥ ಆಗಲಿ, Ghatotkacha ನ ದೊಡ್ಡ ಧ್ವಜ ಆಗಲಿ, Ghatotkacha ಆಗಲಿ, ಯಾರೂ ಯಾರಿಗೂ ಕಾಣಿಸ್ಕೊಳ್ಳೋದಿಲ್ಲ. ಆಗ Ghatotkacha ಮತ್ತೆ ಮಾಯಾಯುದ್ಧವನ್ನು ಆರಂಭ ಮಾಡ್ತಾನೆ. ಮಾಯಾಯುದ್ಧ ಅನ್ನೋದು ನಡೀತಾ ಇರುತ್ತೆ. ಯಾವಾಗ ಇವನು ಅಸ್ತ್ರಪ್ರಯೋಗ ಜೋರಾಗುತ್ತೋ ಅವನು ಮಾಯಾಯುದ್ಧ ಅಂತ. ಹಾಗಾಗಿ ಅವನು ಮತ್ತಷ್ಟು ಮಾಯೆಯನ್ನು ಮಾಡ್ತಾನೆ. ಅಂದರೆ ಅವನು ಮಾಯೆಗಳನ್ನೆಲ್ಲ ಕರ್ಣ ಭೇದಿಸ್ತಾ ಹೋಗ್ತಾನೆ. ಅವನು ಎಷ್ಟು ಮಾಯೆ ನಡೆದರೂ ಅದನ್ನು ಇವನು ಭೇದಿಸ್ತಾ ಹೋಗ್ತಾನೆ ಅಸ್ತ್ರದ ಬಲದಿಂದ. ಚಿತ್ರ ವಿಚಿತ್ರವಾಗೆಲ್ಲ ಮಾಡ್ತಾನೆ. ಒಂದು ಸಲ ನೂರು ತಲೆ ನೂರು ಹೊಟ್ಟೆ ಇರುವ ದೊಡ್ಡ ಇದಾಗಿ ಕಾಣಿಸ್ಕೊಳ್ತಾನೆ, ಮಹಾಕಾಯ ಆಗಿ. ಅಂದರೆ ಒಂದೇ ಆಕೃತಿ, ನೂರು ತಲೆ ಇದೆ ನೂರು ಹೊಟ್ಟೆ ಇದೆ ಅನ್ನೋ ಥರ ಕಾಣಿಸ್ಕೊಳ್ತಾನೆ. ಇನ್ನೊಂದು ಸಲ ಅಂಗುಷ್ಠ ಮಾತ್ರೋ ಭೂತ್ವಾಚ ಅಂತ ಒಂದು ಅಂಗುಷ್ಠ ಇದೆಯಲ್ಲ, ಈ ಈ ಬೆರಳಿನಷ್ಟು ಚಿಕ್ಕನು ಚಿಕ್ಕನು ಆಗ್ಬಿಡ್ತಾನೆ. ಒಂದು ಸಲ ಮೇರು ಪರ್ವತದ ಥರ ಕಾಣಿಸ್ಕೋತಾನೆ, ಒಂದು ಸಲ ಸಮುದ್ರದ ಥರ ಕಾಣಿಸ್ಕೋತಾನೆ. ಹೀಗೆ ಚಿತ್ರ ವಿಚಿತ್ರವಾಗಿ ಆಡ್ತಾನೆ Ghatotkacha. ಭೂಮಿ ಸೀಳ್ಕೊಂಡು ಒಳಗೋಗ್ಬಿಡ್ತಾನೆ, ಆಮೇಲೆ ಎಲ್ಲೋ ಹೊರಗಡೆ ಬರ್ತಾನೆ, ಇಲ್ಲೆಲ್ಲೋ ಒಳಗೋಗ್ತಾನೆ, ಇಲ್ಲೆಲ್ಲೋ ಮೇಲೆದ್ದು ಬರ್ತಾನೆ. ಹೀಗೆ ಅವರಿಬ್ಬರ ನಡುವೆ ಘೋರವಾದ ಯುದ್ಧ ನಡೆಯುತ್ತೆ, ಸುದೀರ್ಘವಾದ ಯುದ್ಧ ನಡೆಯುತ್ತೆ, ಬಹಳ ಹೊತ್ತು ನಡೆಯುತ್ತೆ. ಮಾಯಾ ಒಂದು ಕಡೆ ಮಾಯೆ, ಇನ್ನೊಂದು ಕಡೆ ಅಸ್ತ್ರ. ಒಂದು ಸಲ ಅವನ ಕೈ ಮೇಲಾಗತ್ತೆ, ಒಂದು ಸಲ ಇವನ ಕೈ ಮೇಲಾಗತ್ತೆ ಅನ್ನೋ ಥರ ನಡೀತಾ ಇರುತ್ತೆ. ಇದೇ ಹೊತ್ತಿಗೆ ಅಲಾಯುಧ ಅಂತ ಒಬ್ಬ ರಾಕ್ಷಸ, ಅವನು ದುರ್ಯೋಧನನ ಬಳಿಗೆ ಬರ್ತಾನೆ. ಬಹಳ ದೊಡ್ಡ ಸೇನೆ ಇರುತ್ತೆ ಅವನ ಹತ್ರ, ಸಾವಿರಾರು ಜನ ಕ್ರೂ ಅಂದರೆ ವಿಕಾರವಾಗಿರುವ ರಾಕ್ಷಸರುಗಳಿರ್ತಾರೆ ಅವನ ಸೈನ್ಯದಲ್ಲಿ. ಅವನು ಬರ್ತಾನೆ. ಏನಂದರೆ ಅವನ ಹಳೆಯ ದ್ವೇಷ ಅವನಿಗೆ, Bhima ನ ಮೇಲೆ ದ್ವೇಷ, ಪಾಂಡವರ ಮೇಲೆ ದ್ವೇಷ. ಯಾಕೆ ಅಂತ ಅಂದರೆ ಬಕಾಸುರ, ಕಿರ್ಮೀರ, ಹಿಡಿಂಬ ಎಲ್ಲರನ್ನೂ ಕೊಂದಿದ್ದ ಅಂತ. ತಸ್ಯಜ್ಞಾತಿರ್ಹಿ ವಿಕ್ರಾಂತೋ ಬ್ರಾಹ್ಮಣಾದೋ ಬಕೋಹತಃ ಕಿರ್ಮೀರಶ್ಚ ಮಹಾತೇಜ ಹಿಡಿಂಬಶ್ಚ ಸಖಾ ತಥಾ ಅಂತ. ಒಂದು ಇವನು ಬಕಾಸುರನ್ನು ಕೊಂದಿದ್ದಾನೆ Bhima ಅಂತ. ಎರಡನೆಯದ್ದು ಕಿರ್ಮೀರನನ್ನು ಕೊಂದಿದ್ದಾನೆ. ಕ ವನವಾಸ ಆರಂಭ ಆಗುವಾಗ ಅವನನ್ನು ಕೊಲ್ತಾನೆ Bhima. ಅದಾದ ಮೇಲೆ ಅದಕ್ಕಿಂತ ಮೊದಲು ಹಿಡಿಂಬನನ್ನು ಕೊಂದಿದ್ದಾನೆ. ಹಿಡಿಂಬ ಅವನ ಗೆಳೆಯ ಅಂತ. ಅದು ಅವನಿಗೆ ಮೊದಲಿಂದ ದ್ವೇಷ ಇರುತ್ತೆ, ಸಮಯ ಕಾಯ್ತಾ ಇರ್ತಾನೆ. ಯಾಕೆಂದರೆ ಇವ್ರನ್ನೆಲ್ಲ ಕೊಂದಿದ್ದು ಬಹಳ ಹಿಂದೆ, ಹಿಡಿಂಬನ ಕೊಂದಿದ್ದಂತೂ ಬಹ ತುಂಬ ಮೊದಲಲ್ಲ. ಈಗ ಇಲ್ಲಿ ಯುದ್ಧ ನಡೀತಾ ಇದೆ ಅಂತ ಗೊತ್ತಾಗಿ ಅವನು ಬರ್ತಾನೆ Bhima ನನ್ನು ಕೊಲ್ಲಬೇಕು ಅಂತ. ಬಂದು ಅವನು ದುರ್ಯೋಧನನ್ನ ಭೇಟಿಯಾಗಿ ಅವನಿಗೆ ಹೇಳ್ತಾನೆ, ನಿನಗೂ ಗೊತ್ತಿದೆ Bhima ಹಲವು ರಾಕ್ಷಸರನ್ನು ಕೊಂದಿದ್ದಾನೆ, ಹಿಡಿಂಬ, ಬಕ, ಕಿರ್ಮೀರ ನನ್ನ ಬಂಧುಗಳು, ನನ್ನ ಗೆಳೆಯರು, ಇವರನ್ನೆಲ್ಲ ಕೊಂದಿದ್ದಾನೆ. ಅದರ ಜೊತೆಗೆ ಹಿಡಿಂಬೆಯನ್ನು ಮದುವೆಯಾಗಿದ್ದಾನೆ, ನಮ್ಮ ಜನಾಂಗದ ಒಬ್ಬ ಹುಡುಗಿಯನ್ನು ಮದುವೆಯಾಗಿದ್ದಾನೆ ಅವನು. ಯಾಕೆ ರಾಕ್ಷಸರಲ್ಲಿ ಯಾರೂ ಇರಲಿಲ್ವಾ ಅವಳನ್ನು ಮದುವೆ ಆಗುವವರು? ಕಿಮನ್ಯದ್ ರಾಕ್ಷಸಾನನ್ಯಾನ್ ಅಸ್ಮಾಂಶ್ಚ ಪರಿಭೂಯ ಅಂತ, ನಮ್ಮನ್ನೆಲ್ಲ ಬಿಟ್ಟು ಅವಳು ಇವನನ್ನು ಮದುವೆ ಆದ್ಲು ಅಂದರೆ ನಮಗೆಲ್ಲ ಅವಮಾನ ಅದು. ಇದೆಲ್ಲ ಆಗಿದೆ. ಹಾಗಾಗಿ ನಾನು ನನ್ನವರೆಲ್ಲರನ್ನೂ ಕರ್ಕೊಂಬಂದಿದ್ದೀನಿ, ಕುದುರೆ, ಆನೆ, ಅಂದರೆ ಚತುರಂಗ ಸೇನೆ ಬಂದಿದೆ. ನಾನೀಗ ಅವನನ್ನು ಅವನ ಮಗನನ್ನು ಇಬ್ಬರನ್ನು ಕೊಲ್ತೀನಿ ನಾನು ಅಂತ, Ghatotkacha ನನ್ನು ಕೊಲ್ತೀನಿ ಅಂತ.
ಓಕೆ ಹ್ಞೂ ಹ್ಞೂ
ಅಂದರೆ Ghatotkacha ರಲ್ಲಿ ಎರಡು ಅಲ್ಲ, ರಾಕ್ಷಸರಲ್ಲಿ ಎರಡು ಪಕ್ಷ ಆಗಿತ್ತು ಅನ್ನೋದು ಗೊತ್ತಾಗತ್ತೆ. ಈಗ Ghatotkacha ಪಾಂಡವರ ಪರವಾಗಿದ್ನಲ್ಲ, ಉಳಿದಂತೆ ಕೆಲವರು ಅವನ ವಿರೋಧಿಗಳು ಇದ್ದರು ಅನ್ನೋದು ಗೊತ್ತಾಗತ್ತೆ. ಎಲ್ಲರನ್ನೂ ಕೊಲ್ತೀನಿ ಅಂತ ಹೇಳ್ತಾನೆ, ಪಾಂಡವರೆಲ್ಲರನ್ನೂ ಕೊಲ್ತೀನಿ, Krishna ನನ್ನು ಕೊಲ್ತೀನಿ, ಎಲ್ಲರನ್ನೂ ಕೊಂದು ತಿಂತೀನಿ ಅಂತ ಅವನದ್ದೇ ಭಾಷೆ, ಹತ್ವಾ ಸಂಭಕ್ಷಯಿಷ್ಯಾಮಿ ಅಂತ. ಹಾಗಾಗಿ ನಿನ್ನ ಸೇನೆನೆಲ್ಲ ಹಿಂತಗೋ, ನಾವು ನೋಡ್ಕೋತೀವಿ ಯುದ್ಧನ ಅಂತ ಹೇಳ್ತಾನೆ ಅವನು. ದುರ್ಯೋಧನನಿಗೆ ಭಾಳ ಸಂತೋಷ ಆಗತ್ತೆ. ಸಂತೋಷ ಆಗದೆ ಇರುತ್ತ, ತನ್ನಷ್ಟಕ್ಕೆ ಒದಗಿ ಬಂದರೆ ಅದು ಇಂತಹ ಕ್ರೂರ ಕರ್ಮಿಗಳು. ಅವನು ಇವನನ್ನು ಗೌರವಿಸಿ ಅವನಿಗೆ ಹೇಳ್ತಾನೆ, ಇರಲಿ ನೀನು ಯುದ್ಧ ಮಾಡು, ನಿನ್ನ ನೇತೃತ್ವದಲ್ಲೂ ನ ನಿನ್ನ ನೇತೃತ್ವದಲ್ಲೇ ನಾವು ಯುದ್ಧ ಮಾಡ್ತೇವೆ, ನೀನೇ ಮುಂದಿರು. ತ್ವಾಂ ಪುರಸ್ಕೃತ್ಯ ಸಗಣಂ ವಯಂ ಯೋತ್ಸಾಮಹೇ ಪರಾನ್ ಅಂತ. ನಾವೇ ಯುದ್ಧ ನಿಲ್ಲಿಸೋಲ್ಲ, ನೀವು ಯುದ್ಧ ಮಾಡಿ ನಾವು ಯುದ್ಧ ಮಾಡ್ತೀವಿ, ಅದೇ ಮುಂದೆ ನೀವೇ ಇರಿ ಅಂತ.
ಯಾಕೆ ಅಂದರೆ ನನ್ನ ನಮ್ಮ ಸೈನಿಕರು ಸುಮ್ಮನೆ ಇರೋಲ್ಲ, ಅವರ ಅವರ ಮನಸ್ಸಲ್ಲಿರೋ ವೈರ ಭಾವ ಇದೆಯಲ್ಲ, ಅದು ಅವರನ್ನೇನು ಸುಮ್ಮನೆ ಇರೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಎಲ್ಲ ಸೇರಿ ಯುದ್ಧ ಮಾಡೋಣ ಅಂತ ಅವನು ಸರಿ ಅಂತ ಅವನು ಒಪ್ಪಿಕೊಂಡು Bhima ನ ಕಡೆಗೆ ಧಾವಿಸ್ತಾನೆ. ಪುರುಷಾಶನೈಹಿ ಅಂತ ಅಂದರೆ ಜೊತೆಗಿದ್ದರೆಲ್ಲ ನರಮಾಂಸ ಭಕ್ಷಕರು ಅವನ ಜೊತೆಗಿದ್ದರು. Bhima ನ ಕಡೆಗೆ ಧಾವಿಸ್ತಾನೆ ಅವನು. ಅವನ ಅವನ ಅಂದರೆ ಇವನು ಹೇಗಿದ್ದಾನೋ ಹಾಗೆ ಇರ್ತಾನೆ ಅವನು. Ghatotkacha ನ ಥರನೇ, ಅಂದರೆ ಅಷ್ಟೇ ದೊಡ್ಡ ದೇಹ, ಅಷ್ಟೇ ಸಾಮರ್ಥ್ಯ ಎಲ್ಲವೂ. ಅವನ ರಥ ಕೂಡ ಹಾಗೆ ಇರುತ್ತೆ. Ghatotkacha ನ ರಥ ಹೇಗಿದೆ ಹಾಗೇನೆ, ಅಂದರೆ ಸಮಾನ ಬಲ ಅಂತ ಲೆಕ್ಕ. ಬಹಳ ಸಂತೋಷ ಆಗುತ್ತೆ ಅವನು ಬಂದು ಯುದ್ಧದಲ್ಲಿ ತೊಡಗಿದ್ದನ್ನು ನೋಡಿ ದುರ್ಯೋಧನನ ಸೇನೆಯವರಿಗೆ. ದುರ್ಯೋಧನನಿಗೂ ಅವನ ತಮ್ಮಂದರಿಗೂ ಭಾಳ ಸಂತೋಷ ಆಗುತ್ತೆ. ಅಪ್ಲವಾಪ್ಲವ ಮಾಸಾಧ್ಯ ತರ್ತುಕಾಮ ಇವಾರ್ಣವಂ ಅಂತ ಹೇಳ್ತಾನೆ ಸಂಜಯ. ಅಂದರೆ ಸಮುದ್ರ ದಾಟಬೇಕಾಗಿದೆ, ದೋಣಿ ಯಾವುದು ಅಂತ ಸಿಕ್ಕಿರಲ್ಲ, ನಾವೇ ಯಾವುದು ಅಂತ ಸಿಕ್ಕಿರಲ್ಲ, ನಾವೇ ಬಂದ ಹಾಗಾಯಿತು ಅಂತ. ಮತ್ತೊಮ್ಮೆ ಹುಟ್ಟಿ ಬಂದ್ವಿ ಅಂತ ಅಂದ್ಕೊಂಡ್ರಂತೆ ಆ ಸೈನ್ಯ ಸೈನ್ಯದಲ್ಲಿದ್ದವರು. ಪುನರ್ಜಾತಮೈವಾತ್ಮಾನಂ ಮನ್ವಾನಾಹ ಅಂತ. ಅಂದರೆ ಇಲ್ಲಿಯವರೆಗೆ ಸಾಕಷ್ಟು ಆಗಿದೆಯಲ್ಲ, bheeshma ನಂಥವರ ಅವಸಾನ ಆಗಿದೆ, ಏನೇನೋ ಆಗಿದೆಯಲ್ಲ. ಈ ಮಧ್ಯದ ಹಂತದಲ್ಲಿ ಇಂಥ ಒಬ್ಬ ರಾಕ್ಷಸ ಇಂಥದ್ದೊಂದು ಸೈನ್ಯ ತಗೊಂಬಂದು ಬೆಂಬಲಕ್ಕೆ ನಿಂತರೆ, ಯುದ್ಧದ ನಡುವೆ ಇಂಥ ಬೆಂಬಲ ಬಂದುಬಿಟ್ರೆ ಅದು ಯುದ್ಧ ಯುದ್ಧದ ಆರಂಭದಲ್ಲಿ ಸಿಕ್ಕ ಬೆಂಬಲಕ್ಕಿಂತ ನೂರು ಪಟ್ಟು ಹೆಚ್ಚು ಆಗಿಬಿಡುತ್ತೆ ಯುದ್ಧಗಳಲ್ಲೇ ಹಾಗೆ. ಇದೇ ಹೊತ್ತಿಗೆ ಏನಾಗುತ್ತೆ ಅಲ್ಲಿ ಅಂದರೆ, ಅಲ್ಲಿ Ghatotkacha ನ ಕೈ ಮೇಲಾಗತ್ತೆ. ಕರ್ಣನನ್ನು ಅವನು ಇನ್ನೇನು ಕೊಂದೇ ಬಿಡ್ತಾನೆ ಅನ್ನುವ ಹಂತಕ್ಕೆ ಬಂದ್ಬಿಡುತ್ತೆ. ತವ ಸೈನ್ಯಂ ಮಹಾರಾಜ ನಿರಾಶಂ ಕರ್ಣ ಜೀವಿತೆ. ದುರ್ಯೋಧನ ಪಕ್ಷದವರಿಗೆ ಕರ್ಣ ಇನ್ನೊಂದು ಕ್ಷಣದಲ್ಲಿ ಸತ್ತೇ ಹೋಗ್ತಾನೆ ಅಂತ ಅನ್ಸತ್ತೆ. ದುರ್ಯೋಧನ ಅದನ್ನು ದುರ್ಯೋಧನನು ನೋಡ್ತಾನಲ್ಲ, ದುರ್ಯೋಧನಸ್ತು ಸಂಪ್ರೇಕ್ಷ ಕರ್ಣಂ ಆರ್ತಿಂ ಪರಾಂಗತಂ. ಬಹಳ ಕಷ್ಟಕ್ಕೆ ಸಿಲ್ಕೊಂಡಿದ್ದಾನೆ ಕರ್ಣ ಅನ್ನೋದು ಗೊತ್ತಾಗತ್ತೆ, ಅವನ ಕೈಗೆ ಸಿಲುಕಿದ್ದಾನೆ ಅಂತ. ಆಗ ಅಲಾಯುಧನನ್ನು ಕರೆದು ಹೇಳ್ತಾನೆ, ಅವನು ಸೇರ್ಕೊಂಡಿದ್ದಾನೆ, ಇನ್ನೂ ಇದನ್ನು ಮಾ ಯುದ್ಧ ಆರಂಭ ಮಾಡಿರಲಿಲ್ವಲ್ಲ, ಅವನು ಕರೆದು ಹೇಳ್ತಾನೆ, Ghatotkacha ಇಷ್ಟು ಆಕ್ರಮಣ ಮಾಡ್ತಾ ಇದ್ದಾನೆ, ನನ್ನ ಸೈನ್ಯವನ್ನು ಇಷ್ಟು ಪ್ರಮಾಣದಲ್ಲಿ ನಾಶ ಮಾಡ್ತಾ ಇದ್ದಾನೆ ಮತ್ತು ಕರ್ಣನ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ ಇದು. ಹಾಗಾಗಿ ಇಷ್ಟು ಜನರ ಮಧ್ಯೆ Ghatotkacha ನನ್ನು ನಿನ್ನ ಭಾಗಕ್ಕೆ ಕೊಡ್ತಾ ಇದ್ದೀನಿ ನೋಡ್ಕೊ ಅಂತ. ಒಂದು ಹಿಸೆ ಮಾಡೋದು ಅಂತ ಯುದ್ಧದಲ್ಲಿ ಇದೆಯಲ್ಲ, ಯಾವ ವೀರರನ್ನು ಯಾರು ನೋಡ್ಕೋಬೇಕು ಅಂತ. ತವೈಷ ಭಾಗ ಸಮರೆ ರಾಜಮಧ್ಯೆ ಮಯಾಕೃತಃ ಅಂತ, ಇಷ್ಟು ಜನ ರಾಜರ ನಡುವೆ Ghatotkacha ನನ್ನು ನಿನ್ನ ಪಾಲಿಗೆ ಬಿಡ್ತಾ ಇದ್ದೀನಿ ಅಂತ. ಹಾಗಾಗಿ ಅವನನ್ನು ಸಂಹಾರ ಮಾಡು ಅಂತ ಹೇಳ್ತಾನೆ. ಅವನಿಗೂ ಏನೋ ಒಂದು ತುರಿಕೆ ಬಂದೇ ಬಂದಿದ್ದಲ್ಲ, ನುಗ್ಗುತ್ತಾನೆ ಅವನು. Ghatotkacha ನಿಗೂ ಕಾಣಿಸುತ್ತೆ ಇನ್ನೊಬ್ಬ ರಾಕ್ಷಸ ಬಂದಿದ್ದು.
ಹ್ಞೂ ರಾಕ್ಷಸ ಬಂದಿರೋದು. ಹ್ಞೂ
ಅವರ ಇದರಲ್ಲಿ ಏನೇನು ಸ್ಪರ್ಧೆಗಳಿದ್ವೋ ಏನೋ ಗೊತ್ತಿಲ್ಲ.
ಅಲ್ಲಿ ಏನೋ ಮೇಲಾಟಗಳೆಲ್ಲ ಬೇಕಾದಷ್ಟು ಇದ್ದಿರ್ಬೋದು, ರಾಕ್ಷಸರುಗಳಲ್ಲೇ ರಾಜರುಗಳಲ್ಲೇ ಇದ್ದೇ ಇರುತ್ತಲ್ಲ, ಹಾಗೆ ರಾಕ್ಷಸರಲ್ಲೂ ಇದ್ದಿರ್ಬೋದು ಅದು. ಅವನು ಆ ಕಡೆ ಹೋದ ಮೇಲೆ ಕರ್ಣ ಅಲ್ಲಿಂದ ರಿಲೀವ್ ಆಗ್ತಾನಲ್ಲ, ಅವನು ಭೀಮನ ಮೇಲೆ ಹೋಗ್ತಾನೆ, ಭೀಮನ ಜೊತೆಗೆ ಯುದ್ಧ ಮಾಡೋಕ್ಕೆ ಹೋಗ್ತಾನೆ.
Karna.
ಹಾಂ, Bhima ಅವನ ಜೊತೆಗೆ ಯುದ್ಧ ಮಾಡೋದಿಲ್ಲ. ಅಲಾಯುಧ ಅಲ್ಲಿ ನುಗ್ಗಿದ್ದನ್ನು ನೋಡಿ Bhima ಅಲ್ಲಿಗೆ ಹೋಗ್ತಾನೆ, Ghatotkacha ನ ಜೊತೆಗೆ ನಿಂತು ಅಲಾಯುಧನ ಜೊತೆಗೆ ಯುದ್ಧ ಮಾಡೋದಕ್ಕೆ.
Okay okay
ಇವನು ಬಂದಿದ್ದನ್ನು ನೋಡಿದ ಅಲಾಯುಧ Ghatotkacha ನನ್ನು ಬಿಟ್ಟು ಇವನ ಮೇಲೆ ಬರ್ತಾನೆ. ಯಾಕೆಂದ್ರೆ ಅವನಿಗೆ ಮೂಲ ಸಿಟ್ಟು ಇವನ ಮೇಲೆ ಇರೋದಲ್ಲ, ಇಡೀ ಸೇನೆ ಅವನ ಮೇಲೆ ಬೀಳುತ್ತೆ, ಅವನ ಕ್ರೂರ ಸೇನೆ.
yes yes
ರಾಕ್ಷಸ ಸೇನೆಯನ್ನು ದೊಡ್ಡ ಪ್ರಮಾಣದಲ್ಲಿ ನಾಶ ಮಾಡೋ ನಾಶ ಮಾಡ್ತಾನೆ Bhima. ಹಲವರು ಸಾಯ್ತಾರೆ, ಸುಮಾರು ಜನ ದಿಕ್ಕು ದಿಕ್ಕಿಗೆ ಓಡ್ತಾರೆ. ಅಲಾಯುಧ ಮತ್ತು ಭೀಮರ ನಡುವೆ ಒಂದು ಘೋರ ಯುದ್ಧ ನಡೆಯುತ್ತೆ. ಜೊತೆಗೆ ಅಲಾಯುಧನ ಆದೇಶದಂತೆ ಅವನ ಸೈನಿಕರು ಇವರ ಸೇನೆಯ ಮೇಲೂ ದಾಳಿ ಮಾಡ್ತಾರೆ. ಅಂದರೆ ರಾಕ್ಷಸರು ಮನುಷ್ಯರ ಮೇಲೆ ದಾಳಿ ಮಾಡ್ತಾರೆ. ಅದನ್ನು ನೋಡಿ Krishna Arjuna ನಿಗೆ ಹೇಳ್ತಾನೆ, ಅಲ್ಲಿ ಹೋಗಬೇಕೀಗ, ಭೀಮನ ಮೇಲೆ ಅವನ ಅಲಾಯುಧನ ದಾಳಿ ನಡೀತಾ ಇದೆಯಲ್ಲ, ಹಾಗಾಗಿ ಆ ಕಡೆಗೆ ನಮ್ಮ ಯುದ್ಧದ ಕೇಂದ್ರ ತಿರುಗಬೇಕಾಗಿದೆ ಅಂತ ಹೇಳ್ತಾನೆ. ಆ ಒಂದು ವಿಭಾಗ ಮಾಡ್ತಾನೆ ಕೃಷ್ಣನೇ ಅಲ್ಲಿ. ದೃಷ್ಟದ್ಯುಮ್ನ, ಶಿಖಂಡಿ, ಯುಧಾಮನ್ಯು, ಉತ್ತಮೋಜಸ ಮತ್ತು ಇವರು ಉಪಪಾಂಡವರು ಇಷ್ಟು ಜನ ಕರ್ಣನನ್ನು ಎದುರಿಸಿ, ನಕುಲ, ಸಹದೇವ, ಸಾತ್ಯಕಿ ಅವರು ಇಷ್ಟು ಜನ ಉಳಿದ ರಾಕ್ಷಸರ ಮೇಲೆ ಹೋಗಿ ಅಂತ ಹೇಳಿ, ಅರ್ಜುನನಿಗೆ ನೀನು ದ್ರೋಣ ದ್ರೋಣರ ನೇತೃತ್ವದ ಇದನ್ನು ಎದುರಿಸು ಅಂತ ಹೇಳ್ತಾನೆ. ಕೃಷ್ಣನ ನಿರ್ದೇಶನದಂತೆ ಅವರೆಲ್ಲ ಆ ಕಡೆ ಹೋಗ್ತಾರೆ. ಒಂದು ಹಂತದಲ್ಲಿ ಭೀಮನ ಕುದುರೆ, ಸಾರಥಿ ಎಲ್ಲರನ್ನೂ ಸಂಹಾರ ಮಾಡ್ತಾನೆ ಅವನು. ಭೀಮನ ಸಾರಥಿ ವಿಶೋಕ ಅಂತ ಒಬ್ಬ ಇದ್ದಾನೆ, ಅವನನ್ನಲ್ಲ ಇನ್ನೊಬ್ಬ ಸಾರಥಿಯನ್ನು. ಗದಾಯುದ್ಧ ಮಾಡ್ತಾರೆ. ಗದಾಯುದ್ಧ ಮುಗಿದ ಮೇಲೆ ಮುಷ್ಟಿಯುದ್ಧ ಮಾಡ್ತಾರೆ. ರಥದ ಚಕ್ರ ಹಿಡಿದು ಯುದ್ಧ ಮಾಡ್ತಾರೆ. ರಥದ ಮೂಕಿ ಅಂತಿರುತ್ತಲ್ಲ ಮುಂದ್ಗಡೆ, ಅದನ್ನು ಅದನ್ನು ಹಿಡ್ಕೊಂಡು ಯುದ್ಧ ಮಾಡ್ತಾರೆ. ಕಂಡ ಕಂಡಿದ್ದನ್ನು ಹಿಡ್ಕೊಂಡು Bhima ಮತ್ತು ಅಲಾಯುಧ ಯುದ್ಧ ಮಾಡ್ತಾರೆ. ಇಬ್ಬರ ಮೈ ರಕ್ತ ಸಿಕ್ತ ಆಗಿ ಬಿಡುತ್ತೆ. ಇದನ್ನು ನೋಡಿ Krishna ಗಮನಿಸ್ತಲಾ ಇರ್ತಾನೆ. ಅಂದರೆ ದ್ರೋಣರ ಜೊತೆಗೆ ಯುದ್ಧ ನಡೀತಾ ಇದೆ ಅರ್ಜುನನದ್ದು ಆ ಕಡೆ ದ್ರೋಣ ಸೈನ್ಯದ ಜೊತೆಗೆ ಗಮನಿಸ್ತಾ ಇದ್ದವನು Ghatotkacha ನನ್ನು ಕರೆದು ಹೇಳ್ತಾನೆ Krishna. ಆದರೆ ಆ ಹೊತ್ತಿಗೆ ಏನಾಗಿರುತ್ತೆ ಅಂದರೆ ಅಲಾಯುಧ ಭೀಮನನ್ನು ಇನ್ನೇನು ಹಿಡದೇ ಬಿಡ್ತಾನೆ ಅನ್ನೋ ಅಷ್ಟು ಹತ್ತಿರ ಬಂದಿರ್ತಾನೆ. ಸಂಪ್ರೇಕ್ಷ ಸಮರೇ ಭೀಮಂ ರಕ್ಷಸ ಗ್ರಸ್ತಮಂತಿಕಾತ್ ಅಂತ, ಅಂದರೆ ಬಹಳ ಹತ್ತಿರದಲ್ಲಿ ಅವನು ಬಂದಿರ್ತಾನೆ. ಅದಕ್ಕೆ ಹೇಳ್ತಾನೆ, ನಿನ್ನ ತಂದೆಯ ಭಾಳ ಹತ್ತಿರಕ್ಕೆ ಬರ್ತಾ ಇರೋದ್ರಿಂದಾಗಿ ಕರ್ಣನನ್ನು ಬಿಟ್ಟು ಆ ಕಡೆ ಹೋಗು ಅಂತ. ಅಂದರೆ ಈ ಹೊತ್ತಿಗೆ ಮತ್ತೆ ಕರ್ಣ Ghatotkacha ಯುದ್ಧ ಮಾಡ್ತಾ ಇರ್ತಾರೆ ಅಂತ ಅರ್ಥ.
okay
ಮೊದಲು ಅವನನ್ನು ಮುಗಿಸು ಅಲಾಯುಧನನ್ನು, ಆಮೇಲೆ ಕರ್ಣನನ್ನು ನೋಡ್ಕೊಳ್ಬೋದು ಅಂತ Krishna ಹೇಳ್ತಾನೆ. ಅವನು ಅಲಾಯುಧನ ಮೇಲೆ ಹೋಗ್ತಾನೆ. ಬಕಭ್ರಾತ್ರ Ghatotkacha ಅಂತ, ಬಕಾಸುರನ ತಮ್ಮ ಅಂತ ಅಲಾಯುಧ.
ಹ್ಞೂ ಹ್ಞೂ
ಮತ್ತೆ ಅಲಾಯುಧ ಮತ್ತು Ghatotkacha ರ ಯುದ್ಧ ಆರಂಭ ಆಗತ್ತೆ. ಆ ಅಲಾಯುಧ ಪರಿಘಾಯುಧವನ್ನು ತೆಗೆದು ಇವನಿಗೆ ಹೊಡಿತಾನೆ Ghatotkacha ನಿಗೆ. Ghatotkacha ಎಚ್ಚರ ತಪ್ತಾನೆ, ಮೂರ್ಛೆ ಹೋಗ್ತಾನೆ ಅವನು. ಸ್ವಲ್ಪ ಹೊತ್ತು ಆದಮೇಲೆ ಎಚ್ಚರಗೊಳ್ತಾನೆ ಅವನು. ಎಚ್ಚರಗೊಂಡು ಗದಾಯುದ್ಧ ಆರಂಭ ಮಾಡ್ತಾನೆ ಅವನ ಜೊತೆಗೆ. ಗದೆಯನ್ನು ಬೀಸಿ ಎಸಿತಾನೆ, ಅದು ಇವನ ಸಾರಥಿಯನ್ನು ಕೊಲ್ಲತ್ತೆ.
ಓಕೆ.
ಸಾರಥಿಯನ್ನು, ಕುದುರೆಯನ್ನು, ಅವನ ಚಕ್ರಗಳನ್ನು ಎಲ್ಲವನ್ನು ನಾಶ ಮಾಡುತ್ತೆ, ಧ್ವಜ ಎಲ್ಲವೂ. ಅವನಾಗ ಮಾಯಾಯುದ್ಧ ಆರಂಭ ಮಾಡ್ತಾನೆ. ಆ ರಥದಿಂದ ಹಾರಿಕೊಂಡು ಅಲಾಯುಧ ಮಾಯಾಯುದ್ಧ ಆರಂಭ ಮಾಡ್ತಾನೆ. ಇಬ್ಬರು ಮಾಯಾವಿಗಳು. ಒಂದು ಮಾಯ ಇದ್ದರೆ ಅದಕ್ಕೆ ಪ್ರತಿ ಮಾಯ ಇವಂದಿದ್ದೇ ಇರುತ್ತೆ.
ಮಹಾಭಾರತದ ಹದಿನಾಲ್ಕನೇ ದಿನದ ಯುದ್ಧದ ದಿನದ ಯುದ್ಧದ ರಾತ್ರಿ ಯುದ್ಧವನ್ನು ನೋಡ್ತಾ ಇದ್ದೀವಿ. ಇದು ಹೇಗೆ ಕಂಟಿನ್ಯೂ ಆಗ್ತಾ ಇದೆ ಅಂದರೆ ಬಹುಶಃ ಈಗ ಬೆಳಗಾಗುತ್ತೆ ಅನ್ಸುತ್ತೆ ಸ್ವಲ್ಪ ಹೊತ್ತಲ್ಲಿ ಅಲ್ವಾ?
ಹೌದು, ಹಾಗೆ ಆಗುತ್ತೆ.
ಬೆಳಗಾದ್ರೆ ಮತ್ತೆ ಕಂಟಿನ್ಯೂ ಆಗುತ್ತಾ? ಹಾಂ.
ಹದಿನಾಲ್ಕು ಮತ್ತು ಹದಿನೈದು ದಿನ, ಹದಿನಾಲ್ಕನೇ ದಿನ ಬೆಳಗ್ಗೆ ಆರಂಭ ಆದ ಯುದ್ಧ ಹದಿನೈದು ದಿನ ನಾನೇ ಮುಗಿದಿದ್ದು.
ಓಹೋ ಹೋ ಹೋ. ಸೊ ನೋಡೋಣ ಬೆಳಗ್ಗೆ ಯಾವಾಗ ಆಗುತ್ತೆ ಮತ್ತು ಏನಾಗುತ್ತೆ ಈ ಒಂದು ಯುದ್ಧದಲ್ಲಿ ಏನಾದರೂ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಧನ್ಯವಾದಗಳು sir, thank you very much. So ಹೊಸದೊಂದು ಸೈನ್ಯ ಎಂಟ್ರಿ ಕೊಟ್ಟಿದೆ ಮತ್ತು ಹೊಸ ಸೈನ್ಯ ಎಂಟ್ರಿ ಕೊಟ್ಟಾಗ ಅದು ದುರ್ಯೋಧನಿಗೆ ಎಷ್ಟು ಆಶ್ಚರ್ಯ ಉಂಟು ಮಾಡುತ್ತೋ ಅಷ್ಟೇ ಆಶ್ಚರ್ಯ Krishna ಮತ್ತು Arjuna ಇವ್ರಿಗೂ ಕೂಡ ಆಗುತ್ತೆ. ಮತ್ತು ಅಲ್ಲಿ ಅವರು ಆ ಒಂದು ಕ್ಷಣಕ್ಕೆ ನಿರ್ಧಾರ ಕೈಗೊಳ್ಳಬೇಕಾಗತ್ತೆ. ಸೊ ಎಲ್ಲವೂ ಪ್ರೀ ಪ್ಲ್ಯಾಂಡ್ ಅಲ್ಲ, ಅಲ್ಲಿ ಏನೇನು ಬದಲಾವಣೆಗಳಾಗುತ್ತೆ ಆ ಬದಲಾವಣೆಗಳನ್ನ ಮಾಡಿಕೊಂಡು ಯುದ್ಧ ಹೇಗೆ ಶುರು ಆಯಿತು ಅನ್ನೋದನ್ನು ನೋಡಿದ್ವಿ. ಮುಂದಿನ ಭಾಗದಲ್ಲಿ ಹೇಗೆ ಈ ಯುದ್ಧ ಮುಂದುವರಿಯುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.